Hi friends, welcome back to our YouTube channel. Home made ತುಪ್ಪ ಮಾಡೋದು ಯಾವ ಥರ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ನಾನು ಯಾವಾಗಲೂ ಹೋಮಲ್ಲೇ ಮನೆಯಲ್ಲೇ ತುಪ್ಪ ಮಾಡ್ಕೊತೀನಿ. ಆಚೆಯಿಂದ ಯಾವುದು ತುಪ್ಪನೂ ನಾನು ತರಲ್ಲ. ಅದ್ಯಾಕೋ ನಮ್ಗೆ ಇಷ್ಟನೂ ಆಗಲ್ಲ. ನಮ್ಮ ಮನೇಲಿ ಯಾರು ಇಷ್ಟಪಟ್ಟು ತಿನ್ನಲ್ಲ ಅದನ್ನು. ಅದಕ್ಕೆ ನಾನು ಯಾವಾಗಲೂ ಮನೆಯಲ್ಲೇ ತುಪ್ಪ ಮಾಡ್ಕೊತೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ, ನಾನು ಈ ಹಾಲು ತಗೊತೀನಿ. ನಂದಿನಿ ಶುಭ ಅಂತ ಇದು ಆರೆಂಜ್ ಕಲರ್ ಇರುತ್ತೆ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ. ನಾನು ಯಾವಾಗಲೂ ಇದೇ ಹಾಲು ತಗೊಂಡು ತುಪ್ಪ ಮಾಡ್ಕೊಳ್ಳೋದು. ನೋಡಿ, ಈ ಹಾಲನ್ನ ಕಾಯಿಸಿದ್ರೆ ನೋಡಿ ಈ ಥರ ಕೆನೆ ಕಟ್ಟುತ್ತೆ. ಈ ಹಾಲು ಸ್ವಲ್ಪ ಕೆನೆ ಕಟ್ಟಿದ ಮೇಲೆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ನಮಗೆ ದಪ್ಪ ಕಣೆ ಕಟ್ಟುತ್ತೆ. ಆವಾಗ ಆ ಕಣೆನೆಲ್ಲ ನಾವು ಸ್ಟೋರ್ ಮಾಡಿಕೊಂಡು ತುಪ್ಪನ ಮಾಡೋದು. ನೋಡಿ, ಈ ಥರ ಹಾಲಿಂದ ತೆಗ್ದಿರೋ ಕಣೆನ ನೋಡಿ ನಾನೆಲ್ಲ ಒಂದು 3 ವೀಕ್ಸ್ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೊಂದು ಆಗಿದೆ ನಂದು. ಹೆಚ್ಚು ಕಮ್ಮಿ ಒಂದು ಅರ್ಧ ಕೆಜಿ ತುಪ್ಪ ಬರುತ್ತೆ ಇದರಿಂದ. ನೋಡಿ, ಈ ಥರ ಸ್ಟೋರ್ ಮಾಡಿದ್ದೀನಿ ನಾನು 3 ವೀಕ್ಸಿಂದ ಸ್ಟೋರ್ ಮಾಡಿದ್ದೀನಿ ಇದನ್ನು. ಸೇಮ್ ಅದೇ ಥರ ಪ್ರೊಸೀಜರಲ್ಲಿ ಸ್ಟೋರ್ ಮಾಡಿದ್ದೀನಿ. ಇದರಲ್ಲಿ 99% ಇರೋದು ಬೆಣ್ಣೆನೆ, ಬಟ್ 1% ಹಾಲಿರುತ್ತೆ. ಅದನ್ನು ಯಾವ ಥರ ನಾವು ಕಡೆದು ಸಪ್ರೇಟ್ ಮಾಡೋದಂತ ನಿಮ್ಮ ಜೊತೆ ತೋರಿಸ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಸಪ್ರೇಟ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟು ಸ್ವಲ್ಪ ಉಗುರು ಬೆಚ್ಚ ನೀರು, ಇದಕ್ಕೆ ಸ್ವಲ್ಪ ಬಿಸಿ ಇರಬೇಕಷ್ಟೇ, ಜಾಸ್ತಿ ಬಿಸಿ ಇರಬಾರ್ದು. ನೋಡಿ, ಸ್ವಲ್ಪ ನೀರು ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಡಿಬೇಕು. ನೋಡಿ, ನಾನು ಸ್ಪೂನಲ್ಲಿ ಯಾವ ಥರ ಕಡಿತಾ ಇದ್ದೀನಿ ಅಂತ. ಈ ಥರ ನಾವು ಒಂದು 2 to 3 minutes ಈ ಥರ ಕಡೀತಾ ಇದ್ದರೆ ಹಾಲು ಸಪ್ರೇಟು ಬೆಣ್ಣೆ ಸಪ್ರೇಟ್ ಆಗುತ್ತೆ ನಮಗೆ. ನೋಡಿ, ಈ ಥರ ಚೆನ್ನಾಗಿ ಕದೀತಾ ಇರಬೇಕು. ಸ್ವಲ್ಪ ಗಟ್ಟಿ ಅನಿಸಿದ್ರೆ ಇನ್ನು ಸ್ವಲ್ಪ ನೀರು ಬೆರೆಸ್ಬೋದು ನೀವು. ಉಗುರು ಬೆಚ್ಚ ನೀರೇ ಹಾಕಬೇಕು. ನೋಡಿ, ಸೇಮ್ ಇದೇ ಪ್ರೊಸೀಜರಲ್ಲಿ ಈ ಥರ ಕಡಿತಾ ಇದ್ದರೆ ಬೆಣ್ಣೆ ಸಪ್ರೇಟು ಹಾಲು ಸಪ್ರೇಟ್ ಆಗುತ್ತೆ. ಚೆನ್ನಾಗಿ ಕಡಿಬೇಕು ಈ ಥರ. ನೋಡಿ ನೋಡಿ ಆಗ್ತಾ ಇದೆ ವೈಟ್ ವೈಟ್ಗೆ ಹಾಲು ಸಪ್ರೇಟು, ಗೊತ್ತಾಗ್ತಾ ಇದೆಯಾ? ನೋಡಿ, ಹಾಲು ಸಪ್ರೇಟು ಬೆಣ್ಣೆ ಸಪ್ರೇಟ್ ಆಗ್ತಾ ಇದೆ. ನೋಡಿ, ಈ ಥರ ಕಡಿತಾ ಇದ್ದರೆ ನೀಟಾಗಿ ಸಪ್ರೇಟ್ ಆಗುತ್ತೆ. ಕೆಲವರು ಇದ್ರ ಜೊತೆ ಮೊಸರು ಹಾಕ್ಬಿಟ್ಟು ಸ್ಟೋರ್ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಆ ಥರನೂ ಮಾಡ್ತಾರೆ. ಬಟ್ ಇದು ಈಸಿ ಪ್ರೊಸೀಜರ್ ನಾನು ಮಾಡೋದು ಯಾವಾಗಲೂ. ಇದ್ರ ಜೊತೆ ಮೊಸರೆಲ್ಲ ಬೆರೆಸಿ ಮಾಡ್ತಾರೆ, ಆ ಥರನೂ ಮಾಡ್ಬೋದು. ಇನ್ನು ಕೆಲವರು ಮಿಕ್ಸಿಗೆ ಹಾಕ್ತಾರೆ ಇದನ್ನು, ಅದು ತುಂಬ ಸ್ಮೂತ್ ಆಗೋಗುತ್ತೆ, ಗಟ್ಟಿ ಬರಲ್ಲ ಬೆಣ್ಣೆ ಅನ್ನೋದು. ಈ ಥರ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ ಗೈಸ್, ಎಲ್ಲ ಸಪ್ರೇಟ್ ಆಗಿದೆ, ಹಾಲು ಒಂದು ಕಡೆ ಬೆಣ್ಣೆ ಒಂದು ಕಡೆ. ಇದನ್ನು ಇವಾಗ ಐಸ್ ವಾಟರ್ಗೆ ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಈ ಹಾಲಿನ ಏನಾದಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ನೋಡಿ, ಈ ಥರ ಕೈಯಲ್ಲಿ ಹಿಂಗೆಲ್ಲ ಎತ್ಕೊಂಡು ಇವಾಗ ತುಂಬ ಲೂಸಾಗಿದೆ ಇದು.
ನೋಡಿ, ಈ ಥರ ಎಲ್ಲ ಎತ್ಕೊಂಡ್ಬಿಟ್ಟು ಐಸ್ ವಾಟರ್ಗೆ ಹಾಕಬೇಕು. ಅವಾಗ ಇದು ಇನ್ನು ಮೃದುವಾಗಿದೆ ಅಲ್ಲ, ತೆಳ್ಳಗೆ, ಅದೆಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ. ಕೋಲ್ಡ್ ವಾಟರ್ಗೆ ಹಾಕಿದ್ರೆ ಸ್ವಲ್ಪ ಫ್ರೀಸ್ ಆದಂಗೆ ಆಗುತ್ತಲ್ಲ ಬೆಣ್ಣೆ ಎಲ್ಲ. ಅದಕ್ಕೆ ನಾವು ಐಸ್ ವಾಟರ್ಗೆ ಹಾಕಬೇಕು. ಫ್ರಿಜ್ಜಲ್ಲಿ ಇಟ್ಟು ವಾಟರು ಹಾಕಿಲ್ಲ ಅಂದರೆ ಐಸ್ ಕ್ಯೂಬ್ಸ್ ಹಾಕಿಟ್ರು ಒಳ್ಳೆಯದೇ. ನಾವು ಹಾಕ್ಕೊಳ್ಳೋ ನೀರು ಹಾಕ್ಕೊತೀವಲ್ಲ, ಆ ನೀರಿಗೆ ಸ್ವಲ್ಪ ಐಸ್ ಕ್ಯೂಬ್ ಹಾಕಿದ್ರೂ ತಣ್ಣಗೆ ನೀರಾಗುತ್ತೆ. ನೋಡಿ ಫ್ರೆಂಡ್ಸ್, ಬೆಣ್ಣೆ ಎಲ್ಲ ಸಪ್ರೇಟ್ ಮಾಡಿದ್ದಾಯಿತು ತಣ್ಣಗಿನ ವಾಟರ್ಗೆ. ನೋಡಿ, ಈ ಥರ ನೀಟಾಗಿ ವಾಶ್ ಮಾಡಿದ್ರೆ ಈ ಹಾಲಿನ ಥರ ಇದೆ ನೋಡಿ ನೀರು, ಇದೆಲ್ಲ ಬೆಳ್ಳಗಾಗಬೇಕು. ಒಂದು 2 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿಬಿಟ್ರೆ ನೀರಲ್ಲಿ ಬೆಳ್ಳಗಾಗೋಗುತ್ತೆ. ನೋಡಿ ಫ್ರೆಂಡ್ಸ್, ಮತ್ತೆ ಐಸ್ ವಾಟರ್ ತೊಗೊಂಡಿದ್ದೀನಿ. ಸೆಕೆಂಡ್ ಟೈಮ್ ವಾಶ್ ಮಾಡೋಣ ಇದನ್ನು. ಈ ಥರ ಸೆಕೆಂಡ್ ಟೈಮ್ ವಾಶ್ ಮಾಡ್ತಾಯಿದ್ದೀನಿ ನೀಟಾಗಿ. ಒಂದು 2 ಟೈಮ್ಸ್ ವಾಶ್ ಮಾಡಿದ್ರೆ ಸಾಕು. ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಮಾಡಬೇಕಾದ್ರೆ. ಇನ್ನೂ ಒಂದು ಟೈಮ್ ಮಾಡಬೇಕಾ, ಇಷ್ಟೇ ಸಾಕಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇದು ಹೆಚ್ಚು ಕಮ್ಮಿ ಒಂದು ಅರ್ಧ kg ಮೇಲೇ ಬರುತ್ತೆ ತುಪ್ಪ ನಮಗೆ. ಕೆನೆಗೆ ಅರ್ಧ kg ತುಪ್ಪ ಮಾಡ್ಕೋಬೋದು ನಾವು ಆರಾಮಾಗಿ ಮನೆಯಲ್ಲೇ. ನೋಡಿ ಫ್ರೆಂಡ್ಸ್, ಈ ಥರ ವಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ವಾಶ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇದು ನೋಡಿ ಬೆಣ್ಣೆನ ಸಪ್ರೇಟ್ ಮಾಡಿದ್ದೀನಿ. ಇವಾಗ 4 to 5 hours ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಮತ್ತೆ ಪುನಃ ಇದು ಕರಗಿಸ್ಕೊಳ್ಳೋಣ. ಆವಾಗ ನಮಗೆ ತುಪ್ಪ ಬರುತ್ತೆ. ನೋಡಿ, 4 ಅವರ್ಸ್ ಫ್ರಿಜ್ಜಲ್ಲಿಟ್ಟು ಬೆಣ್ಣೆನ ಆಚೆಗೆ ತೆಗೆದಿದ್ದೀನಿ. ನೋಡಿ ಇವಾಗ ಈ ಥರ ಇದೆಯೋ. ಇವಾಗ ಇದನ್ನು ತುಪ್ಪ ಮಾಡೋಣ ಬನ್ನಿ ಬೆಣ್ಣೆನ. ನೋಡಿ, ಮುಂಚೆ ತುಂಬ ತೆಳುವಾಗಿತ್ತಲ್ಲ, ಇವಾಗ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ ಬೆಣ್ಣೆ ಎಲ್ಲ. ನೋಡಿ ಯಾವ ಥರ ಇದೆಯೋ. ನೋಡಿ, ಇವಾಗ ಬೆಣ್ಣೆನ ಬಾಣಲಿಗೆ ಹಾಕಿ ಕರಗಿಸ್ಕೊಳ್ಳೋಣ. ನೋಡಿ ಎಲ್ಲ ನೋಡಿ, ಇವಾಗ ನಾನ್ ಸ್ಟಿಕ್ ಬಾಣಲಿಗೆ ಬೆಣ್ಣೆನೆಲ್ಲ ಹಾಕ್ಕೊಂಡಿದ್ದಾಯ್ತು. ಇವಾಗ ಇದನ್ನು ಸ್ಟವ್ ಹಚ್ಚಿ ಕರಗಿಸ್ಕೊಳ್ಳೋಣ. ನೋಡಿ, ಬೆಣ್ಣೆ ಎಲ್ಲ ಕರಗ ಸ್ಟಾರ್ಟ್ ಆಗಿದೆ. ನೋಡಿ, ಈ ಥರ ಕರಗ್ತಾ ಇದೆ. ಫುಲ್ ಕರಗಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಕರಗಿದೆ. ಇದಿನ್ನೂ ಚೆನ್ನಾಗಿ ಕುದಿಬೇಕು. ಈ ಬೆಣ್ಣೆಯಲ್ಲಿ ಸ್ವಲ್ಪ ವೇಸ್ಟ್ ಅನ್ನೋದು ಇರುತ್ತೆ ನೋಡಿ, ಅದೆಲ್ಲ ಬ್ರೌನ್ ಕಲರ್ ಬಂದ್ಬಿಡ್ಬೇಕು. ಅಲ್ಲಿ ತನಕ ಕರಗಿಸ್ತಾ ಇರಬೇಕು. ಅವಾಗವಾಗ ಈ ಥರ ಸ್ಪೂನ್ ತಗೊಂಡು ಕೈ ಆಡಿಸ್ತಾ ಇರಬೇಕು.
ನೋಡಿ, ಕುದೀತಾ ಇರ್ಬೇಕಾದ್ರೆ ಈ ಥರ ತುಳಸಿ ಎಲೆಗಳು ಒಂದು ನಾಲ್ಕು ಹಾಕ್ಕೊಳ್ಳಿ. ಹಾಕ್ಕೊಂಡು ಕಲಿಸ್ತಾ ಇರಿ. ನೋಡಿ, ತುಪ್ಪ ಬಿಟ್ಕೊಳ್ಳೋಕೆಲ್ಲ ರೆಡಿ ಆಗಿದೆ ನೋಡಿ. ಇನ್ನೂ ಬಿಟ್ಕೋಬೇಕು ಇದೆಲ್ಲ. ನೋಡಿ, ಇದೆಲ್ಲ ಇನ್ನೂ ತುಪ್ಪ ಆಗುತ್ತೆ ನೋಡಿ. ಈ ಟ್ರಾನ್ಸ್ಪರೆಂಟ್ ಎಲ್ಲ ಕಾಣಿಸ್ತಾ ಇರೋದೆಲ್ಲ ತುಪ್ಪ, ಇದೆಲ್ಲ ಬೆಣ್ಣೆ ಇನ್ನೂ ಇದೆ, ಇನ್ನೂ ಕರಗಬೇಕು ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ಬೆಣ್ಣೆ ಎಲ್ಲ ಫುಲ್ ಕರಗ್ಬಿಟ್ಟು ತುಪ್ಪ ರೆಡಿಯಾಗಿದೆ. ಈ ಬೆಣ್ಣೆದಲ್ಲಿ ಏನು ವೇಸ್ಟ್ ಇತ್ತಲ್ಲ ಅದೆಲ್ಲ ನೋಡಿ ಈ ಥರ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ, ಬ್ರೌನ್ ಆಗಿ ಕಲರ್ ಆಗ್ಬಿಟ್ಟು. ಇದನ್ನ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋಗ್ಬಿಟ್ಟು, ತಣ್ಣಗಾದ್ಮೇಲೆ ಸ್ಟೀಲ್ ಬಾಕ್ಸ್ ಎಲ್ಲ ಹಾಕಿ ಸ್ಟೋರ್ ಮಾಡಬೇಕು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ಲಾಗಲ್ಲಿ ಸಿಗೋಣ.